Audio Jungle. Audio Jungle.
ನಮಸ್ತೆ, ನನ್ನ ಹೆಸರು ಹರೀಶ್ ಅಂತ. ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಹೆಡ್ ಆಗಿ ಶ್ರೀ ಶಂಕರ ಕ್ಯಾನ್ಸರ್ ಫೌಂಡೇಶನ್ ಅನ್ನು ಪ್ರತಿನಿಧಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಶ್ರೀ ಶಂಕರ ಕ್ಯಾನ್ಸರ್ ಫೌಂಡೇಶನ್ ವತಿಯಿಂದ ಸ್ವಾಗತ ಈ ಕಾರ್ಯಕ್ರಮಕ್ಕೆ. ಮತ್ತು ಈ ಮೂಲಕ ನಿಮ್ಮೆಲ್ಲರನ್ನೂ ಕೂಡ ನಾವು ಇಪ್ಪತ್ತೆರಡನೇ ತಾರೀಕು ನಮ್ಮ ಕ್ಯಾನ್ಸರ್ ಹಾಸ್ಪಿಟ್ಲು ಶಂಕರಪುರಂ ಬಸವನಗುಡಿಗೆ ಆಹ್ವಾನಿಸ್ತಾ ಇದ್ದೇವೆ. ಇಲ್ಲಿ ಇಪ್ಪತ್ತೆರಡನೇ ತಾರೀಕು ರೋಸ್ ಡೇ, ಗುಲಾಬಿ ದಿನ ಅಥವಾ ಕ್ಯಾನ್ಸರ್ ಸರ್ವೈವರ್ಸ್ ಡೇ ಅನ್ನೋ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಕ್ಯಾನ್ಸರ್ ಸರ್ವೈವರ್ಸ್, ಚಾಂಪಿಯನ್ಸ್, ವಾರಿಯರ್ಸ್ ಅವ್ರನ್ನ ಕರೀತಾ ಇದ್ದೇವೆ. ಅವರು ಜೀವನ ಹೇಗೆ ನಡೀತಾ ಇದೆ, ಕ್ಯಾನ್ಸರ್ ಟ್ರೀಟ್ಮೆಂಟ್ಸು, ಅವರ ಜರ್ನಿ ಮತ್ತು ಅವರು ಈಗ ಹೇಗಿದ್ದಾರೆ, ಏನು ಸಮಸ್ಯೆಗಳನ್ನು ಹೇಗೆ ಎದುರಿಸ್ತಾ ಇದ್ದಾರೆ, ಪರಿಹಾರ ಹೇಗೆ ಕಂಡ್ಕೋತಾ ಇದ್ದಾರೆ, ಇದೆಲ್ಲವನ್ನ ಅವರು ಅವತ್ತು ಅವರು ಕೂಡ ನಿಮ್ಮ ಮುಂದೆ ಸ್ವಂತ ಹಂಚ್ಕೋತಾರೆ. ಅದು ಒಂದು. ಎರಡನೇದು ಬಹಳ ಮುಖ್ಯವಾಗಿ ನಾವು ಈ ಎಕ್ಸ್ಟೆನ್ಷನ್, ಈ ಟ್ರೀಟ್ಮೆಂಟ್ ಆದ ನಂತರ ಎಲ್ರಿಗೂ ಉಪಯೋಗ ಆಗಬೇಕು ಅಂತ ಹೇಳಿ ಒಂದು ಫ್ರೀ ಡೊಮಿಸಿಲರಿ ಕೇರ್ ಸರ್ವಿಸ್ ಅಂತ ಪ್ರತಿ ಮನೆಗೂ ಕೂಡ ಹೋಗಿ ತಲುಪುವಂತಹ ಡೊಮಿಸಿಲರಿ, ಮನೆ ಮನೆಗೆ ತಲುಪುವಂಥ ಒಂದು ಕೇರ್ ವ್ಯವಸ್ಥೆಯನ್ನು ನಾವು ಅವತ್ತು ಉದ್ಘಾಟನೆಯನ್ನು ಕೂಡ ಮಾಡ್ತಾ ಇದ್ದೇವೆ, ಫ್ರೀ ಡೊಮಿಸಿಲರಿ ಕೇರ್ ಅಂತ. ಇದನ್ನು ಕೂಡ ತಾವು ಬಂದು ನೋಡಬೇಕು. ಅದರ ಬಗ್ಗೆ ಜನರಿಗೆ, ಸಮಾಜಕ್ಕೆ ಒಂದು ಪಾಸಿಟಿವ್ ಮೆಸೇಜ್ ಹೋಗಲಿ ಅಂತೇಳಿ ಈ ಮೂಲಕ ನಿಮ್ಮನ್ನೆಲ್ಲರನ್ನ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೇವೆ Shri Shankara cancer foundation ವತಿ.
Okay sir. Sir sir ಅವತ್ತು ಗೆಸ್ಟ್ ಯಾರು ಬರ್ತಾರೆ ಸರ್?
ಏ, ಬೇರೆಯವ್ರಿಗೆ ಕೊಡಿ.
ಗೆಸ್ಟ್ ಯಾರು ಬರ್ತಾರೆ
ಎನಿವನ್.
ಇಲ್ಲ, ಹಾ, ಗೆಸ್ಟ್ ಬಂದ್ಬಿಟ್ಟು ನಾವು ಪಬ್ಲಿಕ್ ಟಿವಿಯ ಶ್ರೀ ರಂಗನಾಥ್ ಅವರನ್ನ ಕೇಳ್ಕೊಂಡಿದ್ದೇವೆ.
ಸರ್? ಹೇಳಿ ಹೇಳಿ, ಗೆಸ್ಟ್ ಯಾರು ಬರ್ತಾರೆ ಹೇಳಿ.
ಅವರು ಬರೋ ಸಾಧ್ಯತೆ ಇದೆ. ಮತ್ತು ಬೇರೆ ಒಂದು ಎರಡು ಮೀಡಿಯಾ ಸೀನಿಯರ್ ಪರ್ಸನಾಲಿಟೀಸ್ ಅಂತ ಬಾಲಸುಬ್ರಹ್ಮಣ್ಯಂ ಅಂತ ಹೇಳ್ಬಿಟ್ಟು ಟೈಮ್ಸ್ ಆಫ್ ಇಂಡಿಯಾ ಕಡೆಯಿಂದ, ಹೀಗೆ ಇವರನ್ನೆಲ್ಲ ಕರೆದಿದ್ದೇವೆ.
ಸರ್, ಮಾಧ್ಯಮ ಹೊರತುಪಡಿಸಿ ಶಾಸಕರು, ಸಚಿವರು ಬರೋ ನಿರೀಕ್ಷೆ ಇದೆ.
ಹಾ, ಇಲ್ಲ, ನಿರೀಕ್ಷೆ ಶಾಸಕರು ಸಚಿವರನ್ನ ಕರೀತಾ ಇಲ್ಲ. ನಮ್ಮ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಏನಿದ್ದಾರೆ ಅವರು ಅವತ್ತು ನಿಮ್ಮೊಂದಿಗೆ, ಮೀಡಿಯಾದೊಂದಿಗೆ ಸಂವಾದವನ್ನು ಮಾಡ್ತಾರೆ.
Okay sir.
Cancer ಅಂದ್ರೆ ಏನು, ಟ್ರೀಟ್ಮೆಂಟ್ ಅಂದ್ರೆ ಏನು, ಟ್ರೀಟ್ಮೆಂಟ್ ನಂತರ ಜೀವನ ಮತ್ತು ಅದನ್ನು ಹೇಗೆ ನೋಡ್ಕೋಬೇಕು, ಪರಿಪಾಲನೆ ಮಾಡ್ಕೋಬೇಕು, ಅದಕ್ಕೆ ಕಾಷನ್ಸು ಹೇಗೆ, ಕೋಪಿಂಗ್ ಮೆಕ್ಯಾನಿಸಮ್ಸ್ ಏನೆಲ್ಲ ಇರುತ್ತೆ ಅಂತ ಅದು ನಮ್ಮ ಕ್ಯಾನ್ಸರ್ ಸ್ಪೆಷಲಿಸ್ಟು ನಿಮ್ಮ ಜೊತೆ ಸಂವಾದ ಮಾಡ್ತಾರೆ. ಮತ್ತು ಕ್ಯಾನ್ಸರ್ ಸರ್ವೈವರ್ಸ್, ವಾರಿಯರ್ಸ್ ಕೂಡ ಅವತ್ತು ಸಂವಾದ ಮಾಡ್ತಾರೆ.
Okay sir.